ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ L B A. ವಿಷಯ ಕನ್ನಡ, ಸವಿಗನ್ನಡ, ಮೂರನೇ ತರಗತಿ. ಪದ್ಯ ನಾಲ್ಕು, ಕಂದ ಪದ್ಯದ ಪ್ರಶ್ನೆ ಮತ್ತು ಉತ್ತರಗಳು. ಕಂದ ಪದ್ಯದ ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಒಂದು, ಕೂಸು, ಅರ್ಥ ಮಗು. ಎರಡು, ಚಂದ್ರಮ, ಅರ್ಥ ಚಂದ್ರ. ಮೂರು, ಕುಡಿ, ಅರ್ಥ ಚಿಗುರು. ನಾಲ್ಕು, ಎಸಳು, ಅರ್ಥ ಹೂವಿನ ದಳ. ಐದು, ಅಂಗಾಲು, ಅರ್ಥ ಪಾದ. ಪ್ರಶ್ನೆ ಎರಡು, ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಆರು, ಕೂಸು ಇದ್ದ ಮನೆಗೆ ಯಾವುದು ಬೇಡ ಎಂದು ತಾಯಿ ಹೇಳಿದ್ದಾಳೆ? ಉತ್ತರ, ಕೂಸು ಇದ್ದ ಮನೆಗೆ ಬೀಸಣಿಗೆ ಬೇಡ ಎಂದು ತಾಯಿ ಹೇಳಿದ್ದಾಳೆ. ಪ್ರಶ್ನೆ ಏಳು, ಅಳುವ ಕಂದನ ತುಟಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಅಳುವ ಕಂದನ ತುಟಿಯನ್ನು ಅವಳಕ್ಕೆ ಹೋಲಿಸಲಾಗಿದೆ. ಪ್ರಶ್ನೆ ಎಂಟು, ಅಳುವ ಕಂದನ ಕಣ್ಣಿನ ನೋಟವು ಹೇಗಿರುತ್ತದೆ? ಉತ್ತರ, ಅಳುವ ಕಂದನ ಕಣ್ಣಿನ ನೋಟವು ಶಿವನ ಕೈಯಲಗು ಹೊಳೆದಂಗ ಇರುತ್ತದೆ. ಪ್ರಶ್ನೆ ಒಂಬತ್ತು, ಮಗು ಏನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ? ಉತ್ತರ, ಮಗು ಸಂಜೆ ಚಂದ್ರನನ್ನು ತಂದು ನಿಲ್ಲಿಸೆಂದು ಕೇಳುತ್ತದೆ. ಮುಖ್ಯ ಪ್ರಶ್ನೆ ಮೂರು, ಈ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ಆಡಿ ಬಾ ಎನ್ನ ಕಂದ ಅಂಗಾಲ ತೊಳೆದೇನ, ಅಳುವ ಕಂದನ ತುಟಿಯು ಅವಳದ ಕುಡಿಹಾಂಗ, ಕೂಸು ಇದ್ದ ಮನಿಗಿ ಬೀಸಣಿಗೆ ಯಾತಾಕ, ಕಂದನ ಕಿರಿಕಿರಿ ಇಂದೇನು ಹೇಳಲಿ. ಮುಖ್ಯ ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಹದಿನಾಲ್ಕು, ಕೂಸು ಇದ್ದ ಮನೆಗೆ ಬೀಸಣಿಗೆ ಬೇಡ ಏಕೆ? ಉತ್ತರ, ಕೂಸು ಇದ್ದ ಮನೆಗೆ ಬೀಸಣಿಗೆ ಬೇಡ ಏಕೆಂದರೆ ಕೂಸು ಕಂದಯ್ಯ ಒಳಗೆ ಹೊರಗೆ ಆಡುತ್ತಿದ್ದರೆ ಬೀಸಣಿಗೆಯಲ್ಲಿ ಗಾಳಿ ಬರುವಂತೆ ತಂಪಾದ ಗಾಳಿ ಬೀಸುತ್ತಿರುತ್ತದೆ. ಪ್ರಶ್ನೆ ಹದಿನೈದು, ಆಡಿ ಬರುವ ಕಂದನನ್ನು ತಾಯಿ ಹೇಗೆ ಉಪಚರಿಸಿದಳು? ಉತ್ತರ, ಆಡಿ ಬಂದ ಕಂದನಿಗೆ ತಾಯಿಯು ಅಂಗಾಲನ್ನು ತೊಳೆದು ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದಂತ ಮುಖವನ್ನು ತೊಳೆದು ಉಪಚರಿಸಿದಳು. ಪ್ರಶ್ನೆ ಹದಿನಾರು, ಅಳುವ ಕಂದನ ತುಟಿ ಮತ್ತು ಕುಡಿ ಉಬ್ಬನ್ನು ತಾಯಿ ಹೇಗೆ ವರ್ಣಿಸಿದ್ದಾಳೆ? ಉತ್ತರ, ಅಳುವ ಕಂದನ ತುಟಿಯು ಅವಳದಂತೆ, ಉಬ್ಬು ಬೇವಿನ ಎಸಳಂತೆ ಎಂದು ತಾಯಿ ವರ್ಣಿಸಿದ್ದಾಳೆ. ಮುಖ್ಯ ಪ್ರಶ್ನೆ ಐದು, ಈ ಪದ್ಯದಲ್ಲಿ ಬರುವ ಐದು ಒತ್ತಕ್ಷರಗಳಿರುವ ಪದಗಳನ್ನು ಆರಿಸಿ ಬರೆಯಿರಿ. ಒತ್ತಕ್ಷರ ಇರುವ ಪದಗಳು ತಕ್ಕೊಂಡು, ಕಣ್ಣೋಟ, ಕಂದಯ್ಯ, ಹೊಳೆದಾಂಗ, ಚಂದ್ರಮನ.
ಮುಖ್ಯ ಪ್ರಶ್ನೆ ಆರು, ಈ ಪದಗಳಿಗೆ ನಿಮಗೆ ತಿಳಿದಿರುವ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕೂಸು ಸಮಾನಾರ್ಥಕ ಪದ ಮಗು, ಶಿಶು. ತಾಯಿ ಸಮಾನಾರ್ಥಕ ಪದ ಮಾತೃ, ಅಮ್ಮ. ಬಂಗಾರ ಸಮಾನಾರ್ಥಕ ಪದ ಸುವರ್ಣ, ಚಿನ್ನ. ಮುಖ್ಯ ಪ್ರಶ್ನೆ ಏಳು, ನಿಮಗೆ ತಿಳಿದಿರುವ ಒಂದು ಜಾನಪದ ಹಾಡನ್ನು ಬರೆಯಿರಿ. ಜಾನಪದ ಹಾಡು: ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ನಾನಿನಗೆ ಬೆಲ್ಲದಾರತಿಯ ಬೆಳಗೇನು, ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಲ್ಗಲ್ಲು, ಚಂದಮತಿಯೆಂಬ ಇಡಿಗೂಟ ಹಿಡುಕೊಂಡು.